ಕಂಬ್ಲಪದವು-ಮುಡಿಪು-ಮುದುoಗಾರುಕಟ್ಟೆಯ ರಸ್ತೆಯ ಸ್ಥಿತಿಯನ್ನೊಮ್ಮೆ ಗಮನಿಸಿ. ದಿನಂಪ್ರತಿ ಸಾವಿರಾರು ವಾಹನ ಸಂಚರಿಸುವ ರಸ್ತೆ ಇದಾಗಿದೆ. ರಾಜ್ಯ ರಾಜಧಾನಿ ಬೆಂಗಳೂರು ಹೆದ್ದಾರಿಯನ್ನು ಸಂಪರ್ಕಿಸುವ ರಸ್ತೆಯೂ ಹೌದು. ದಿನನಿತ್ಯ ಈ ರಸ್ತೆಯಲ್ಲಿ ದ್ವಿಚಕ್ರ ವಾಹನ ಸವಾರರು ಅಪಘಾತಕ್ಕೆ ಈಡಾಗಿ ಕೈಕಾಲು ಮುರಿದುಕೊಳ್ಳುತ್ತಿದ್ದಾರೆ. ಸವಾರರು ಎಲ್ಲ ರೀತಿಯ ತೆರಿಗೆ ಪಾವತಿ ಮಾಡಿ ವಾಹನವನ್ನು ಖರೀದಿ ಮಾಡುತ್ತಾರೆ. ಆದರೆ ಆ ತೆರಿಗೆಗೆ ಪ್ರತಿಯಾಗಿ ಸರಿಯಾದ ರಸ್ತೆಗಳೇ ಇರೋದಿಲ್ಲ. ಇಲ್ಲಿನ ಶಾಸಕರಾದ ಯುಟಿ ಖಾದರ್ ಈ ಹಿಂದೆ ರಸ್ತೆಯನ್ನ ಟೋಲ್ ಮುಕ್ತ ರಸ್ತೆ ಎಂದು ಘೋಷಿಸಿ ನೂರಾರು ಫ್ಲೆಕ್ಸ್ಗಳನ್ನು ಹಾಕಿದ್ದರು. ಚೆಂಬುಗುಡ್ಡೆ, ಕುತ್ತಾರು, ಅಸೈಗೋಳಿ ರಸ್ತೆಯನ್ನ ಕೆಲವು ದಿನಗಳ ಹಿಂದಷ್ಟೇ ಪ್ಯಾಚ್ ವರ್ಕ್ ಕೂಡ ಮಾಡಿಸಿದ್ರು. ಮೊನ್ನೆಯ ಎರಡೇ ಎರಡು ದಿನ ಮಳೆಯ ಪರಿಣಾಮ ಹೊಂಡಮಯವಾಗಿದೆ. ಉಳ್ಳಾಲದ ಕೋಡಿ ಕೋಟೆಪುರ ರಸ್ತೆಯು ಸಂಪೂರ್ಣ ಹಾಳಾಗಿದೆ. ಮುಡಿಪಿನಲ್ಲಿ ಮೊನ್ನೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಆಫ್ ರೋಡ್ ರೇಸಿಂಗ್ ಅನ್ನು ಕೂಡ ಮಾಡಿಸಿದ್ರು. ಅಷ್ಟೆಲ್ಲ ಖರ್ಚು ಮಾಡೋದಕ್ಕಿಂತ ಮುಡಿಪು ರಸ್ತೆಯಲ್ಲೇ ರೇಸಿಂಗ್ ಮಾಡಬಹುದಿತ್ತಲ್ವಾ? ಸ್ಥಳೀಯ ಶಾಸಕರು ವಿದೇಶ ಸುತ್ತುವ ಭರದಲ್ಲಿದ್ದಾರೆ. ಈ ಹೊಂಡಮಯ ರಸ್ತೆಯಲ್ಲಿ ದಿನನಿತ್ಯ ಸವಾರರು ಪರದಾಡುವಂತ ಸ್ಥಿತಿ ನಿರ್ಮಾಣಗೊಂಡಿದೆ. ಈ ಹೊಂಡಮಯ ರಸ್ತೆಗಳನ್ನು ಪ್ಯಾಚ್ ವರ್ಕ್ ಮಾಡದೆ ಮರುಡಾಮರೀಕರಣ ಮಾಡಬೇಕೆಂದು ಡಿವೈಎಫ್ಐ ಉಳ್ಳಾಲ ತಾಲೂಕು ಸಮಿತಿ ಒತ್ತಾಯಿಸಿದೆ.
New Karnataka Steels and Cements, ಬಲವಾದ ನಾಳೆಗೆ ಬಲವಾದ ಅಡಿಪಾಯ. ಉತ್ತಮ ಗುಣಮಟ್ಟದ ಕಟ್ಟಡ ಸಾಮಗ್ರಿಗಳು ಹೋಲ್ಸೇಲ್ ಮತ್ತು ರಿಟೇಲ್ ದರದಲ್ಲಿ ಒದಗಿಸ್ತಾ ಇರುವ ಸಂಸ್ಥೆ. ದೇರಳಕಟ್ಟೆ ಸುತ್ತಮುತ್ತಲಿನ ಪ್ರದೇಶಗಳ ವಿಶ್ವಾಸಾರ್ಹ ಕೇಂದ್ರ. ಎಲ್ಲ ರೀತಿಯ ಕಟ್ಟಡ ಹಾಗೂ ಕೈಗಾರಿಕಾ ಅಗತ್ಯ ವಸ್ತುಗಳು ಲಭ್ಯ. ಪ್ರಮುಖವಾಗಿ ಅಲ್ಟ್ರಾಟೆಕ್ ಸಿಮೆಂಟ್ ಲಭ್ಯವಿದ್ದು, ಜೊತೆಗೆ ಎಸಿಸಿ, ರಾಮ್ಕೋ ಸಿಮೆಂಟ್ ಕೂಡ ಲಭ್ಯವಿದೆ. TMT rod, CR round pipes, GP pipes, HR pipes, GL round pipes, seamless pipes, boiler pipes, ಆಂಗಲ್ಗಳು, ಬೀಮ್ಗಳು, stainless steel ಚಾನೆಲ್ಗಳು, ಚೌಕ ರಾಡ್ಗಳು ಮತ್ತು ಬ್ರೈಟ್ ಬಾರ್ಸ್ ಸೇರಿದಂತೆ ಎಲ್ಲಾ ಉತ್ಪನ್ನಗಳು ಇಲ್ಲಿ ಲಭ್ಯ. ನೀವು ಕಾಂಟ್ರಾಕ್ಟರ್ ಆಗಿರ್ಲಿ, ಬಿಲ್ಡರ್ ಆಗಿರ್ಲಿ ಅಥವಾ ವೈಯಕ್ತಿಕ ಗ್ರಾಹಕರಾಗಿರ್ಲಿ, ಗುಣಮಟ್ಟ, ವಿಶ್ವಾಸಾರ್ಹತೆ ಮತ್ತು ಸ್ಪರ್ಧಾತ್ಮಕ ಬೆಲೆ ನಮ್ಮಲ್ಲಿ ಸದಾ ಖಚಿತ. ಸಂಪರ್ಕಿಸಲು 9108929355, 9108929355, 9108348025, 9108348025 ಅಥವಾ newkarnatakasteelandcements@gmail.com. ವಿಳಾಸ: ನಾಟಿಕಲ್ ಜಂಕ್ಷನ್ ಹತ್ತಿರ, ದೇರಳಕಟ್ಟೆ, 575018.